ಮನ್ನಿಸು, ಇಲ್ಲವೇ ದಂಡಿಸು.
ಏನಂದ್ರೆ ಯಾಕ್ರಿ ಯಾಕ್ರಿ ಎಲ್ಲ ತಿಳಿದವರಾಗಿರೋ ನೀವೇ ಈ ರೀತಿ ದುಃಖದ ದಾವಾಗ್ನೇಲಿ ಮುಳ್ಕೊಂಡು ಈ ರೀತಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಗಳ ಗತಿ ಏನ್ರಿ? ನಮ್ ಗತಿಗಳ ಗತಿ ಏನು?
ಶಾರದಾ, ಹುಟ್ಟು ಅನಿರೀಕ್ಷಿತ, ಸಾವು ನಿಶ್ಚಿತ. ಹುಟ್ಟಿದ ಪ್ರತಿಯೊಂದು ಜೀವಿಯೂ ಸಾಯಲೇಬೇಕು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ನಮ್ಮಗಳ ವಿಶ್ವಾಸವನ್ನು ಗಳಿಸಿ ನನ್ನ ತಂಗಿಯನ್ನು ಪ್ರೀತಿ ಪ್ರೇಮದ ಪಾಸಕ್ಕೆ ಸಿಲುಕಿಸಿ ಕೊಂದು ನಮ್ಮ ಸಂಸಾರಕ್ಕೆ ಮಸಿ ಬೆಳೆದಿ ಬಿಟ್ಟನಲ್ಲ ಆ ವಿಶ್ವಾಸಘಾತಕ ಪ್ರಾಣೇಶ. ಅದಕ್ಕಾಗಿ ನಾನು ಹಗಲಿರುಳು ಎನ್ನದೆ ಚಿಂತಿಸಿ ಚಿಂತಿಸಿ ದುಃಖದ ದೂವಾಕಿಯಲ್ಲಿ ಮುಳುಗಿರುವೆ ಶಾರದಾ.
ನೋಡಿ ಅಂದ್ರೆ ಆಗೋಗಿದ್ದನ್ನೇ ನೀವು ನೆನೆಸ್ಕೊಂಡು ಕೊರಗಿದ್ರೆ ಮತ್ತೆ ನಮ್ಮನೆ ತಾ ಹುಟ್ಟಿ ಬರೋದಿಲ್ಲ ರೀ, ಬರೋದಿಲ್ಲ. ನೋಡಿ ಅಂದ್ರೆ ನಡೆದೋಗಿರೋ ಕಹಿ ಘಟನೆಗಳನ್ನೆಲ್ಲ ಮರೆತು ಈ ಮಕ್ಕಳಿಗೋಸ್ಕರನಾದ್ರೂ ನಾವು ಬದುಕ್ಬೇಕು ಕಣ್ರಿ. ಮಕ್ಕಳಿಗೋಸ್ಕರ ನಾವಿರ್ಬೇಕು ರೀ.
ಶಾರದಾ, ನೀನು ಹೇಳೋ ಮಾತು ಅಕ್ಷರಶಃ ಸತ್ಯ. ಸತ್ತವರ ಬಗ್ಗೆ ಚಿಂತಿಸಿ ಸಂಸಾರವನ್ನು ನರಕ ಮಾಡಿಕೊಳ್ಳುವ ಬದಲು ಬದುಕಿರುವರ ಬಗ್ಗೆ, ಮುಂಬಾಳಿನ ಬಗ್ಗೆ ಯೋಚಿಸಿ ನಮ್ಮ ಬಾಳನ್ನು ಸ್ವರ್ಗ ಮಾಡಿಕೊಳ್ಳುವುದು ಬುದ್ಧಿವಂತರ ಲಕ್ಷಣ ಶಾರದಾ, ಬುದ್ಧಿವಂತರ ಲಕ್ಷಣ.
ಅಣ್ಣ, ಅಣ್ಣ, ಒಂದು ಮುಖ್ಯವಾದ ವಿಚಾರ ಅಣ್ಣ. ಆದರೆ ಅದನ್ನ ಹೇಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ. ಇಂದಿನ ನಮ್ಮ ಮನೆಯ ಪರಿಸ್ಥಿತಿಯನ್ನು ನೆನೆದರೆ ಹೇಳ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ಇಂತಹ ಸಂದೀರ್ಘ ಪರಿಸ್ಥಿತಿಯಲ್ಲಿ ಸಿಲುಕಿ ನಾನು ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ.
ಕೃಷ್ಣಣ್ಣ, ಮನ್ಸಲ್ಲಿ ಯಾವ್ದೋ ವಿಚಾರನ ಇಟ್ಕೊಂಡು ನೀನೊಬ್ನೇ ಹೀಗೆ ಕೊರಗಬೇಡ ನೋಡು. ಅದೇನ್ ವಿಷಯ ಇದ್ರೂ ಪರವಾಗಿಲ್ಲ, ಅದನ್ನ ಮನ್ಸ್ ಬಿಚ್ಚು ಎಲ್ರ ಹತ್ರ ಹೇಳ್ಕೊ ಅಣ್ಣ.
ತಂಗಿ, ಇವತ್ತೇ ಕಾಲೇಜಿನ ಫೀಸ್ ಕಟ್ಟಬೇಕು.
ಇಲ್ಲ ಅಂದ್ರೆ ನಾಳೆ ನಡೆಯೋ ಪರೀಕ್ಷೆಯಲ್ಲಿ ಕೂರುವಂತಿಲ್ಲ. ಇಂಥ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಕೃಷ್ಣ, ಕೃಷ್ಣ, ಆ ದೇವರು ನಮ್ಮಂತ ಬಡವರನ್ನ ಕಷ್ಟದ ಮೇಲೆ ಕಷ್ಟ ಕೊಟ್ಟು ಪರೀಕ್ಷೆಯನ್ನ ಇಂಥ ಸನ್ನಿವೇಶದಲ್ಲಿ ವಿಷ ಕುಡಿದು ಸಾಯೋಣ ಅಂದ್ರೂ ಸಹ ನನ್ನ ಹತ್ರ ಒಂದೇ ಒಂದು ಎಲ್ಲಿಂದಪ್ಪ ತರ್ಲಿ ನಿನ್ನ ಫೀಸ್ ಹಣನ?
ಏನ್ರಿ ಆಗಿದೆ ನಿಮ್ಗೆ? ಏನಾಗಿದೆ ನಿಮ್ಗೆ? ಪಾಪ ರೀ ಮಕ್ಕಳು, ಪಾಪ ರೀ ಮಕ್ಕಳು. ಕಷ್ಟ ಸುಖ ನಮ್ಮ ಹತ್ರ ಹೇಳ್ದೆ, ಇನ್ಯಾರ ಹತ್ರ ರೀ ಹೇಳ್ಕೊತಾರೆ?
ಇಲ್ಲ ಶಾರದಾ.
ಇನ್ಯಾರಿದ್ದಾರೆ ರೀ ಅವ್ರಿಗೆ ಹೇಳ್ಕೊಳ್ಳೋದಿಕ್ಕೆ? ಬೇಡ ರೀ, ಬೇಡ. ನೋಡಿ, ಈ ರೀತಿ ನೀವು ಕಷ್ಟ ಕಂಜಿ ಸಾಯ್ತೀನಿ ಅಂತ ಇನ್ನೊಂದ್ಸಲಿ ಮಾತಾಡಿದ್ರೆ ಸಾಯೋದು ನೀವೆಲ್ಲ ರೀ, ಮೊದ್ಲು ಸಾಯೋದು ನಾನು.
ಅಣ್ಣ, ಅದಕ್ಕೆ ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಯಾವ ಪುಣ್ಯಾತ್ಮನ್ ವಕ್ರ ದೃಷ್ಟಿ ನಮ್ಮ ಮನೆ ಮೇಲೆ ಬಿತ್ತೋ ಏನೋ ಗೊತ್ತಿಲ್ಲ, ಪ್ರತಿಯೊಬ್ಬರು ಸಾಯೋ ಮಾತಾಡ್ತಿದ್ದೀರಾ.
ಅಣ್ಣ, ನನ್ನ ಫೀಸ್ ಕಟ್ಟೋದೇನು ಬೇಕಾಗಿಲ್ಲ. ನನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತರೂ ಪರವಾಗಿಲ್ಲ.
ಶಿವ ಕೃಷ್ಣ,
ನೀನು ಚಿಂತಿಸೋದು ಬೇಡ ಅಣ್ಣ, ಚಿಂತಿಸೋದು ಬೇಡ.
ಅಯ್ಯೋ
ಅಣ್ಣ, ಸತ್ಯ ಹರಿಶ್ಚಂದ್ರ ಸತ್ಯಕ್ಕೋಸ್ಕರ ಅರಮನೆ ಬಿಟ್ಟು ಕಾಡಿಗೋಗಿ ತನ್ನ ಮಗನ್ನೇ ಮಾರ್ಕೊಂಡ, ಹೆಂಡ್ತಿನೂ ಮಾರ್ಕೊಂಡ, ಸ್ಮಶಾನಕ್ಕಾದ. ಅವನಿಂದನೇ ಅಲ್ವಾ ಅಣ್ಣ ಜಗತ್ತಿಗೆ ಸತ್ಯದ ಜ್ಯೋತಿ ಹೇಗೆ ಅಂತ ತಿಳಿದಿದ್ದು. ಧರ್ಮರಾಯ ವನವಾಸ ಮಾಡೋದ್ರ ಜೊತೆಗೆ ತನ್ನ ತಮ್ಮಂದಿರ ಗುಣಗಳನ್ನ ಹೆಚ್ಚಿಸ್ದ ಅಣ್ಣ. ಅಣ್ಣ, ಅಷ್ಟೇ ಯಾಕೆ, ವಿಕ್ರಮಾದಿತ್ಯನ ಕತೆ ಕೇಳಿಲ್ವಾ ಅಣ್ಣ? ಶನಿ ಮಹಾತ್ಮ ಎಷ್ಟೆಲ್ಲ ಕಷ್ಟಗಳನ್ನ ಕೊಡ್ತಾ ಬಂದ್ರು, ಅದನ್ನೆಲ್ಲ ಗೆದ್ದು ಕೊನೆಗೆ ಆ ಸ್ವಾಮಿ ಕೃಪೆಗೆ ಪಾತ್ರನಾದ. ಇಷ್ಟೆಲ್ಲ ಮಹಾತ್ಮರ ಕತೆಗಳನ್ನ ನಮಗೆ ಹೇಳ್ಕೊಟ್ಟಿದ್ ನೀನೇ ಅಲ್ವಣ್ಣ? ನೀನೇ ಅದನ್ನ ಮರ್ತ್ಬಿಟ್ಟಿ ಅಣ್ಣ.
ಅಯ್ಯೋ ತಂಗಿ, ನಾನು ಯಾವುದನ್ನೂ ಸಹ ಮರೆತಿಲ್ಲ, ನಾನು ಯಾವುದನ್ನೂ ಸಹ ಮರೆತಿಲ್ಲ.
ಹೇಳಣ್ಣ.
ನಮ್ಮಗಳ ಜೊತೆ ಓಡಾಡಿಕೊಂಡು ನಗು ನಗುತ್ತಾ ಮಾತಾಡಿಕೊಂಡು ಸಂತೋಷವಾಗಿದ್ದ.
ನಮ್ಮ ಅನಿತಾ ನಮ್ಮನ್ನ ಬಿಟ್ಟು ದೂರ ಬಹುದೂರ ಹೋಗಿಬಿಟ್ಟಳಲ್ಲ ಅನ್ನೋದನ್ನ ಸಹಿಸದೆ ಈ ರೀತಿ ಮಾತಾಡ್ಬಿಟ್ಟೆ ನಮ್ಮ. ನನ್ನನ್ನ ಕ್ಷಮಿಸ್ಬಿಡ್ರಪ್ಪ, ಕ್ಷಮಿಸ್. ಆ ಆ ಪ್ರಾಣೇಶ ಈ ರೀತಿ ನಂಬಿಸಿ ನಮ್ಮ ಕತ್ ಕುಯ್ತಾನೆ ಅಂತ ನನ್ ಕನ್ಸ್ಪನ್ಸಲ್ಲೂ ತಿಳಿದಿರ್ಲಿಲ್ಲ ತಂಗಿ, ಕನ್ಸ್ಪನ್ಸಲ್ಲೂ ತಿಳಿದಿರ್ಲಿಲ್ಲ.
ಏನ್ ಏನ್ ಶ್ರೀಧರ್ ಅವರೇ, ವಾರಗಳೇ ಕಳೆದರೂ ಕೂಡ ನೀವಿನ್ನೂ ಕೂಡ ಅನಿತಳ ಸಾವಿನ ಬಗ್ಗೆ ಚಿಂತಿಸ್ತಾ ಇರುವಾಗಿದೆ.
ರಕ್ತ ಹಂಚಿಕೊಂಡು ಹುಟ್ಟಿದವಳನ್ನ ಅಷ್ಟು ಬೇಗ ಹೇಗ್ ಬರೀಲಿ ಗಜೇಂದ್ರ ಅವರೇ? ಅಂದಾಗೆ ಅಪರೂಪವಾಗಿ ನಮ್ಮ ಮನೆ ಕಡೆ ಬಂದ ವಿಚಾರ
ವಿಚಾರವೇನಿಲ್ಲ ಶ್ರೀಧರ್ ಅವರೇ, ನಿಮ್ಮ ತಂಗಿ ಸತ್ತಾಗಿಂದ ನಿಮ್ಮನ್ನ ಕಾಣೋದಕ್ಕಾಗಿಲ್ಲ, ಅದಕ್ಕಾಗಿ ನಿಮ್ಮನ್ನ ಕಂಡು ಸಮಾಧಾನ ಹೇಳೋಣ ಅಂತ ಬಂದೆ. ನೋಡಿ ಶ್ರೀ ನೋಡಿ ಶ್ರೀಧರ್ ಅವರೇ, ನಿಮ್ಮ ತಂಗಿ ತುಂಬಾ ಗುಣವಂತ ಹುಡುಗಿ. ಅಂತ ತಂಗಿ ಈ ಊರಿನಲ್ಲಿ ಹುಡುಕಿದರೂ ಸಹ ಸಿಗುವುದಿಲ್ಲ. ಮನೆಯ ಹೊಸ್ತಿಲನ್ನು ದಾಟಿದ ತಕ್ಷಣ ತಗ್ಗಿಸಿದ ತಲೆಯನ್ನ ಕಾಲೇಜಿನ ಕ್ಲಾಸ್ ರೂಮ್ ಅಲ್ಲಿ ಎತ್ತುತ್ತಿದ್ದಳು. ಕಾಲೇಜು ಬಿಟ್ಟ ತಕ್ಷಣ ತಗ್ಗಿಸಿದ ತಲೆಯನ್ನ ಮನೆಗೆ ಸೇರಿದ ಮನೆಗೆ ಎತ್ತುತ್ತಿದ್ದಳು. ಅಂತ ಮುಗ್ಧ ಅಂತ ಮುಗ್ಧ ಹುಡುಗಿಯ ಮನಸ್ಸನ್ನ ಕೆಡಿಸಿ ಕಾಮದ ಬಲೆಯಲ್ಲಿ ಕೆಡವಿ ಆ ಪಾಪಿ ಪ್ರಾಣೇಶ ಅವಳನ್ನ ಪ್ರಾಣ ತೆಗೆದ್ಬಿಟ್ಟ. ಶ್ರೀಧರ್ ಅವರೇ, ಇಂತೆ ಕಿಡಿಗೇಡಿಗಳು ತುಂಬಿರುವ ಈ ಕಾಲದಲ್ಲಿ ನಮ್ಮಂತ ಒಳ್ಳೆಯವರಿಗೆ ಉಳಿಗಾಲವಿಲ್ಲ ಬಿಡಿ.
ಅಷ್ಟೇ. ಹ್ಮ್ ಚಿಂದಂತ ಮಾತಾಡಿದ್ರೆ ಬುದ್ಧಿ, ಮುತ್ತಿನಂತ ಮಾತಾಡಿದ್ರೆ ದಣೆ. ಈ ಪ್ರಾ ನಿಮ್ಮಂತ ಕಿಡಿಗೇಡಿಗಳಿಂದ ಅಲ್ಲ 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 ಈ ಪ್ರಾಣೇಶ್ನಂತ ಕಿಡಿಗೇಡಿಗಳಿರುವವರೆಗೂ ನಮ್ಮ ಶ್ರೀಧರ್ ರಾಯರಂತ ಬಡ ಕುಟುಂಬಗಳಿಗೆ ಅನ್ಯಾಯ
ಲೇ ಮುರಾರಿ ಸರ್,
ಅದಾದ್ಮೇಲೆ ಅದಾದ್ಮೇಲೆ ಹೇಳಿ.
ಆಗ್ತಾನೆ ಇರ್ತದೆ ದಣೆ.
ಶ್ರೀಧರ್ ಅವರೇ, ನಿಮ್ಮೆದುರು ಸೌಭ್ಯತೆಯಂತೆ ನಟನೆ ಮಾಡಿ ನಿಮ್ಮ ವಿಶ್ವಾಸವನ್ನ ಗಳಿಸಿ ನಿಮಗೆ ನಂಬಿಕೆ ದ್ರೋಹ ಮಾಡಿರೋ ಅವನಿಗೆ ನವನರಕ ತಪ್ಪಿದ್ದಲ್ಲ.
ಅಂದಾಗೆ ಶ್ರೀಧರ್ ಅವರೇ, ನೀವು ತುಂಬಾ ಸ್ವಾಭಿಮಾನವಾಗಿ ಬಾಳಿದ ಜನ. ನಿಮಗೇನಾದ್ರೂ ಸಹಾಯ ಬೇಕಾದ್ರೆ ನಿಮ್ಮ ಸ್ವಾಭಿಮಾನವನ್ನ ಬದಿಗೊತ್ತು ನನ್ನ ಹತ್ರ ಧೈರ್ಯವಾಗಿ ಕೇಳಿ. ನನ್ನ ಶಕ್ತಿ ಮೀರಿ ನನ್ನ ಕೈಲಾಸ ಸಹಾಯವನ್ನ ನಾನ್ ಮಾಡ್ತೇನೆ.
ಗಜೇಂದ್ರ ಅವರೇ, ದಯವಿಟ್ಟು ಕ್ಷಮಿಸಿ. ನೋಡಿ, ನಿಜವಾಗ್ಲೂ ನಮ್ಮ ಪರಿಸ್ಥಿತಿನ ನೋಡಿ ಆ ದೇವರೇ ನಿಮ್ಮನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ ಅಂತ ಅನ್ಸುತ್ತೆ. ಇವತ್ತು ನಾವು ನಿಜವಾಗ್ಲೂ ಕಷ್ಟದಲ್ಲಿದ್ದೀವಿ. ನನ್ನ ಮೈದ್ನ ಕೃಷ್ಣ ಕಾಲೇಜ್ಗೆ ಎಕ್ಸಾಮ್ಗೆ ಫೀಸ್ ಕಟ್ಟಕ್ಕಾಗದೆ ಎಕ್ಸಾಮು ಬರೆಯೋಕ್ಕಾಗ್ತಾ ಇಲ್ಲ. ದಯವಿಟ್ಟು ದಯವಿಟ್ಟು ಗಜೇಂದ್ರ ಅವರೇ, ಬರೀ ಹತ್ತು ಸಾವಿರ ರೂಪಾಯಿ ಸಾಲ ಕೊಡಿ, ನನ್ನ ಮೈದ್ನ ಎಕ್ಸಾಮ್ ಬರೀಲಿ, ದಯವಿಟ್ಟು ಸಹಾಯ ಮಾಡಿ. ಇಲ್ಲ
ಸಾದ, ಏನ್ ಮಾತನಾಡ್ತಾ ಇದೀಯಾ? ಮನೆ ಬಾಗ್ಲಿಗೆ ಕಷ್ಟ ಸುಖ ವಿಚಾರಿಸೋಕ್ ಬಂದವ್ರ ಹತ್ರ ಹಣ ಕೇಳೋದೆ? ಛೇ! ಛೇ! ಛೇ!
ಸಮಾಧಾನ ಮಾಡ್ಕೊಳ್ಳಿ ಶ್ರೀಧರ್ ಅವರೇ. ನೋಡಿ ಶ್ರೀಧರ್ ಅವರೇ, ಶಾರದಮ್ಮ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ. ಕಷ್ಟದಲ್ಲಿದ್ದಾಗ ಇನ್ನೊಬ್ರ ಹತ್ರ ಸಹಾಯ ಕೇಳಿ ಪಡ್ಕೊಳ್ಳೋದು ಸರ್ವೇ ಸಾಮಾನ್ಯ.
ಅದಾಗಲ್ಲ ಗಜೇಂದ್ರ ಅವರೇ.
ಆಗುವಲ್ಲ ಈಗೂ ಅಲ್ಲ. ಅಲ್ಲ ಶ್ರೀಧರ್ ಅವರೇ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಮಾಡ್ಕೊಳ್ಳೋ ಜಾಣ್ತಾಣ ಇಲ್ಲದೆ ಇರೋ ನಿಮಗೆ ನಾನ್ ಹೇಗೆ ಹೇಳ್ಬೇಕು? ನನಗೊಂದು ಅರ್ಥ ಆಗ್ತಾ ಇಲ್ಲ.
ಅಂದ್ರೆ ನಿಮ್ ಮಾತನ್ನ ಅರ್ಥ?
ವೆರಿ ಸಿಂಪಲ್ ಶ್ರೀಧರ್ ಅವರೇ. ನೋಡಿ ಶ್ರೀಧರ್ ಅವರೇ, ಆ ಕೊಂಡತ್ರ ಇರೋ ನನ್ನ ನನ್ನ ಹೊಲದ ಪಕ್ಕ ನಿಮ್ಮ ನಾಲ್ಕು ಎಕರೆ ಜಮೀನನ್ನ ನನಗೆ ಕೊಟ್ಬಿಟ್ರೆ ನಿಮಗೆ ಕೈ ತುಂಬಾ ಹಣ ಕೊಡ್ತೇನೆ. ಆ ಹಣದಿಂದ ನಿಮಗಿರುವ ಕಷ್ಟ ಕಾರ್ಪಣ್ಯಗಳೆಲ್ಲ ಸರ್ವಹಿಸ್ಕೊಂಡು ನೀವು ಸುಖವಾಗಿರ್ಬೋದು. ಇದಕ್ಕೆ ನೀವು ಏನಂತೀರಾ ಶ್ರೀಧರ್ ಅವರೇ?
ಗಜೇಂದ್ರ ಅವರೇ, ನಮಗೆ ಪಿತ್ರಾರ್ಜಿತವಾಗಿ ಬಂದಿರುವ ಆಸ್ತಿ ಅಂದ್ರೆ ಅದೊಂದೇ. ಅದನ್ನ ಕಳ್ಕೊಂಡು ನಾವು ಎಲ್ಲಿಗೆ ಹೋಗ್ಲಿ?
ಅಲ್ಲ
ನಮ್ಮ ನಮ್ಮ ಜಮೀನಿನ ಆಸೆನ ಬಿಟ್ಬಿಡಿ ಗಜೇಂದ್ರ ಅವರೇ.
ಅಲ್ರೇ, ವರ್ಷವೆಲ್ಲ ಮಳೆ ಹೋದ್ರುವೆ ಒಂದು ಉಳ್ಳಿ ಕಾಳು ಉಡಲ್ತದ್ರಲ್ಲಿ. ಆ ಜಮೀನ್ ಮಾಡಿಕೊಂಡ್ ನೀವೇನ್ ಮಾಡ್ಕೊಂಡಿರಿ? ನಮ್ಮ ದನಿಗಾರು ಕೊಡೆ, ಅವ್ರ ಜಮೀನ್ ಜೊತೆಗೆ ಸೇರ್ಸ್ಕೊಂಡು ಒಂದು ಫಾರ್ಮ್ ಹೌಸ್ ಮಾಡ್ತಾರೆ.
ರೇ, ನೀವೇನಾರು ಮಾಡ್ಕೊಳ್ರಿ, ಅದ್ರಲ್ಲಿ ಏನ್ ಬೆಳಿದೇ ಇರೂ ಚಿಂತೆ ಇಲ್ಲ. ನಾನು ನಮ್ಮ ಹಿರಿಯರ ನೆನಪಾದ್ರೂ ಆಸ್ತಿನ ಉಳಿಸ್ಕೋತೀನ್ರಿ.
ಏಯ್, ಆ ಭಗವಂತ ಕಂಡು ಬಿಟ್ರೆ ಮುಂದೊಂದು ದಿನ ನಮ್ಮ ಜಮೀನ ನಾವು ಫಾರ್ಮ್ ಹೌಸ್ ಮಾಡ್ತೀವಿ. ನಮ್ಮ ಹಿರಿಯರ ಹೆಸರನ್ನ ಅದರ ಮರ ಮಾಡ್ತೀವಿ.
ಹಾಗಾದರೆ ನೀವು ಜಮೀನನ್ನ ನನಗೆ ಕೊಡುವುದಿಲ್ಲವೆಂದಂಗಾಯ್ತು.
ಏ ಮುರಾರಿ, ನನ್ನ ಮುಂದಿನ ಮನದಾಳ ಮಾತನ್ನ ಈವರೆಗೆ.
ನಾವು ಬಂದಿರೋದೇ ಜಮೀನು ಕೊಂಡ್ಕೊಳ್ಳೋಕೆ. ನೀವು ಜಮೀನು ಕೊಡ್ಲಿಲ್ಲ ಅಂದರೆ ನಾವು ಬಿಡೋದಿಲ್ಲ. ಆಗಲೇ ಸಿದ್ಲಿಂಗಣ್ಣನ್ಗೆ ಹೇಳ್ಬಿಟ್ಟಿವೆ, ನಿಮ್ಮ ಜಮೀನ ಕೊಡಿ ನಮಗೆ ಅಂತ. ಅವರು ಕೊಡೋಕೆ ರೆಡಿ ಆಗವ್ರೆ. ಅವ್ರ ಜಮೀನು ಸೇರಿಸಿ ಕಾಂಪೌಂಡ್ ಹಾಕ್ಬಿಟ್ರೆ ನಿಮ್ಮ ಸೀಮಿನ ಕೆಲ್ಲೋದಿರಿ.
ಏಯ್, ಈ ರೀತಿ ಉದ್ದಡತನದ ಮಾತುಗಳನ್ನ ಮತ್ತೆ ಆಡಿದ್ರೆ ಕತ್ತಿಡಿದು ಹೊರಗಡೆ ದಬ್ಬಬೇಕಾಗುತ್ತೆ. ಮರ್ಯಾದೆಯಿಂದ ಮನೆಯಿಂದ ಆಚೆ ಹೋಗ್ರು.
ಏ ಕೃಷ್ಣ, ಈ ಜಮೀನ್ದಾರ್ ಗಜೇಂದ್ರನಿಗೆ ಎಂತ ಶಬ್ದವನ್ನು ಬಯಸ್ಬಿಟ್ಟಲ್ಲ. ಏನೋ ಕಷ್ಟದಲ್ಲಿದ್ದಾರೆ, ಸಹಾಯ ಮಾಡೋಣ ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಈ ಗಜೇಂದ್ರನಿಗೆ ತಲೆ ಬಿತ್ತ ನತ್ತಿಗೆ ಇರುವಂತೆ ಮಾತನಾಡಿ ನನ್ನ ಬಿತ್ತ ನತ್ತಿಗೆ ಬಿಟ್ಟಿಯಲ್ಲ. ಏ ಕೃಷ್ಣ, ಇದರ ಪರಿಣಾಮವನ್ನು ಮುಂದೊಂದು ದಿನ ಎದುರಿಸೋದಕ್ಕೆ ನೀವು ಕುಟುಂಬ ಸಮೇತರಾಗಿ ಸಿದ್ಧರಾಗಿರಿ. ಲೇ ಮುರಾರಿ, ಬಾರೋ.
ನಡೀರಿ ದಣೆ,
ಏಯ್, ಹೋಗೋ ಹೋಗೋ,
ನಡೀರಿ ದಣೆ.
ಏ.
ಈ ಜಮೀನ್ ಹೆಂಗ್ ತಗೋಬೇಕು ಅಂತ ಗೊತ್ತದೆ, ನಡೀರಿ ನಡೀರಿ.
ಹೋಗೋ ಹೋಗಲಿ.
ಅಣ್ಣ, ಆ ದುರಾಂಕಾರಿಗೆ ಸರಿಯಾಗಿ ಪಾಠ ಹೇಳ್ದೆ ಬಿಡು. ಆ ನನ್ನ ಮಕ್ಳಿಗೆ ಅದೇ ತರ ಉತ್ತರ ಕೊಡ್ಬೇಕು ಅಣ್ಣ.
ಕೃಷ್ಣ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನೀನ್ ಇಷ್ಟೊಂದು ಕೋಪ ಇಷ್ಟನಾ? ನೀನ್ ಇಷ್ಟು ಕೋಪ ಮಾಡ್ಕೊಂಡಿದ್ದನ್ನ ನಾನು ಯಾವತ್ತೂ ನೋಡ್ಲೇ ಇಲ್ವಲ್ಲೋ?
ಅತ್ತಿಗೆ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಸನ್ಯಾಸಿ ತರ ಕೂರ್ಬಾರ್ದು ಅನ್ನೋದು ನನ್ನ ಸಿದ್ಧಾಂತ ಅತ್ತಿಗೆ.
ಶಾರದಾ, ಆ ವಿಚಾರನ ಸೈಡ್ಗಿಟ್ಬಿಟ್ಟು ಕೃಷ್ಣನ್ ಪೀಸ್ ಏನ್ ಮಾಡೋದು ಅಂತ ಉಪಾಯ ಹುಡುಕಿ.
ಅಣ್ಣ, ನನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತರೂ ಪರವಾಗಿಲ್ಲ.
ಕೃಷ್ಣ ನೋಡು, ಹಾಗೆಲ್ಲ ಹೇಳ್ಬೇಡ ಕಣೋ.
ಅತ್ತಿಗೆ
ನೋಡು, ಜೀವನದಲ್ಲಿ ನಮಗೆ ಇಂಥ ಕಷ್ಟ ಒಂದಲ್ಲ ಕಣೋ, ಎರಡಲ್ಲ, ಮೂರಲ್ಲ, ನೂರಲ್ಲ, ಸಾವಿರ ಕಷ್ಟಗಳು ಬರ್ಲಿ ಕಣೋ. ಎಷ್ಟೇ ಕಷ್ಟಗಳು ಬಂದ್ರು ಅದನ್ನ ಎದುರಿಸುವ ಶಕ್ತಿನ ನಾವು ತಂದ್ಕೋಬೇಕು. ಬೇಡಪ್ಪ ಬೇಡ, ಮೊದ್ಲು ನೀನ್ ಅದನ್ನೆಲ್ಲ ಬಿಟ್ಟು ನಿನ್ ವಿದ್ಯಾಭ್ಯಾಸನ ಮುಂದುವರ್ಸು.
ಅತ್ತಿಗೆ, ಏನ್ ಮಾಡೋದು ಅತ್ತಿಗೆ? ಅದಕ್ಕೆ ಹಣ ಬೇಕಲ್ಲ.
ಹಣ ಬೇಕಲ್ವಾ? ನೀನೇನು ಯೋಚನೆ ಮಾಡ್ಬೇಡ ಕಣೋ, ಏನು ಯೋಚನೆ ಮಾಡ್ಬೇಡ. ಕೃಷ್ಣ ಬಾರ ಇಲ್ಲಿ. ನೋಡು, ಈ ಓಲೆನ ತಗೊಂಡು ಹೋಗಿ ಆಚಾರಿ ಹತ್ರ ಮಾರ್ಬಿಡು.
ಮಾರಿದ ಹಣದಲ್ಲಿ ನೀನು ಕಾಲೇಜಿಗೆ ತಗೊಂಡೋಗಿ ಫೀಸ್ನ ಕಟ್ಟಿ ಮೊದ್ಲು ನೀನು ಎಕ್ಸಾಮ್ನ ಬರೆಯೋ.
ಅತ್ತಿಗೆ, ನೀನು ಅಂತ ನಿನ್ನ ಕಿವಿಯ ಓಲೆಗಳನ್ನು ಮಾರಿ ನನ್ನ ವಿದ್ಯಾಭ್ಯಾಸ ಮುಂದುವರಿಸುವುದೇ? ಬೇಡ ಅತ್ತಿಗೆ, ಬೇಡ.
ಬೇಡ ನೋಡು, ಇಲ್ಲ ಅಂತ ಮಾತ್ರ ಹೇಳ್ಬೇಡ ಕಣೋ. ಈ ಓಲೆಗಳು ಹೋದ್ರೆ ಏನಾಗುತ್ತೋ ಅಷ್ಟೇ ತಾನೇ. ಈ ಒಂದು ಓಲೆ ಹೋದ್ರೆ ಹೋಗ್ಲಿ, ಇಂಥ ಓಲೆಗಳನ್ನ ನಾಳೆ ನೀನು ಓದಿ ಪಾಸ್ ಆಗಿ ಒಂದ್ ಒಳ್ಳೆ ಹುದ್ದೆಗೆ ಹೋಗಿ ಸಂಪಾದನೆ ಮಾಡ್ತೀಯಲ್ಲ, ಆ ಸಂಪಾದನೆ ಹಣದಲ್ಲಿ ನಾನು ಇಂಥ ಓಲೆಗಳನ್ನ ನೂರಾರು ತಗೋಬೋದು ಕಣೋ. ನನಗ್ ನಿಮ್ ಜೀವನ ನಿಮ್ ಭವಿಷ್ಯ ಮುಖ್ಯ ಕಣ್ರು. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ, ತಗೊಂಡೋಗಿ ಮಾರ ಮೊದ್ಲು. ಇಲ್ಲ ಅನ್ಬೇಡ ಕಣೋ.
ಅದಕ್ಕೆ
ಅತ್ತಿಗೆ, ಒಂದು ವೇಳೆ ಎತ್ತ ತಾಯಿ ಇದ್ದಿದ್ರೂ ಕೂಡ ಇಷ್ಟೊಂದು ಪ್ರೀತಿ, ಮಮಕಾರ, ಕರುಣೆ ಎಲ್ಲವನ್ನು ತೋರಿಸ್ತಿದ್ಲೋ ಇಲ್ವೋ. ಆದ್ರೆ ಎತ್ತ ತಾಯಿಗೂ ಮೀರಿದ ನಿನ್ನಂತ ಅತ್ತಿಗೆ ಪಡೆದ ನಾನೇ ಧನ್ಯವಂತ ಅತ್ತಿಗೆ, ಧನ್ಯವಂತ.
ಅದಕ್ಕೆ ಹೆತ್ತ ತಾಯಿ ಮುಖನೇ ಯಾವತ್ತೂ ನೋಡ್ದವ್ರಲ್ಲ, ನಿಜವಾಗ್ಲೂ ನಿನ್ನ ನಮ್ಮ ಪಾಲಿಗೆ ಬರೀ ಅದಕ್ಕೆ ಅಲ್ಲ, ನನ್ನ ಹೆತ್ತಮ್ಮ ಅದಕ್ಕೆ.
ಕೃಷ್ಣ ತಗೊಳ್ಳೋ, ತಗೋ.
ಕೊಡು ತಾಯಿ, ಕೊಡು. ಈ ನಿನ್ನ ಋಣವನ್ನು
ತಗೊಳ್ಳೋ.
ಈ ನೀವು ನನ್ನ ಪಾಲಿನ ಭಾಗ್ಯದೇವತೆ ಅಮ್ಮ, ಭಾಗ್ಯದೇವತೆ. ಈ ನಿನ್ನ ಋಣವನ್ನು ಈ ಜನ್ಮದಲ್ಲಿ ಕಷ್ಟಪಟ್ಟು ತೀರಿಸಲು ಪ್ರಯತ್ನಿಸುವೆನು.
ಮೈದುನನ ಶಿಕ್ಷಣಕ್ಕಾಗಿ ಅತ್ತಿಗೆಯ ಆಜ್ಞೆಯನ್ನನುಸರಿಸಿ ಮೈದುನನಿಗೆ ನೀಡುವಳು ಬಂಗಾರದೊಡವೆಯ, ಮೈದುನನಿಗೆ ನೀಡುವಳು ಬಂಗಾರದೊಡವೆಯ, ಬಂಗಾರದೊಡವೆಯ. ಆ.